چلو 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 इच्छे सार्तष आम अंत मतदे थैंक यू थैंक ठैंक नम्बर कड़े போலீஸ் அண்ணா தீன்ல மாட்டாடி

ಸರಿ ಹಾ 24 7 ಓಕೆ ಅದು 10ಕ್ಕೆ ಚಲಾಯಿಸಿ ಹಾ ಪೊಲೀಸ್ ಸರ್ ಆ ಫೋನ್ ಯಾಕೆ ಕಾಮಪೌಂಡ್ ಬಂದಿದೆ ಕಾಮಪೌಂಡ್ ದೊಡ್ಡಾಗಿ ಮುಂದೆ ఉండಲ್ಲ ರೇಡ್ ಬರ್ತಾರೆ ದೊಡ್ಡ ಐ woke daidai su gari ohan muslulala daga wuwa wani tattagladi na redikwai wanda ke kekwamo gari na gari ನಮ್ಮನಳ್ಳಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ನಮ್ಮ ಡಿ ಎ ಪಿ ಎಸ್ ಎಂ ಎಸ್ ಎಲ್ಲ ನಿರ್ದೇಶಕರು ನಮ್ಮ ಡಿ ಎ ಪಿ ಎಸ್ ಎಂ ಎಸ್ ಸೊಸೈಟಿಯ ಎಲ್ಲ ನಮ್ಮ ನೌಕರರು ನಾವೆಲ್ಲ ನಮ್ಮ ನಮ್ಮ ಸ್ಟಾಫು ಎಲ್ರಿಗೂ ನಾನು ಧನ್ಯವಾಗ ತಿಳಿಸ್ತೀನಿ ಇವತ್ತು ನಾನು ಟಿ ಎ ಪಿ ಎಸ್ ಎಮ್ ಎಸ್ ವತಿಯಿಂದ ಮುಳಭಾಗದ ವತಿಯಿಂದ ನನಗೆ ಕರ್ನಾಟಕ ರತ್ನ ಸಿಗಬೇಕು ಅಂತಂದರೆ ಸಹಕಾರ ರತ್ನ ಸಪ್ತಾಹ ಸಿಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಕಾರಣವೇ ನಮ್ಮ ಮುಳಭಾಗಲು ರೈತರು ಅದಕ್ಕೆ ಎರಡನೇದಾಗಿ ನಮ್ಮ ನಿರ್ದೇಶಕರೆಲ್ಲೂ ಒಗ್ಗಟ್ಟಾಗಿ ನಾವೆಲ್ಲ ಕೆಲಸ ಮಾಡಿ ನಮ್ಮ ಉಪಾಧ್ಯಕ್ಷರು ಇಂಗ್ಡೋಕ್ಕೆ ಸೇರಿಕೊಂಡು ನಮ್ಮ ನಿರ್ದೇಶಕರೆಲ್ಲರೂ ಸೇರಿಕೊಂಡು ನಮ್ಮ ಶಿವಣ್ಣನವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಹೋಗಿ ಇವತ್ತು ಇದು ಡೆವಲಪ್ಮೆಂಟ್ ಆಗಿಬಿಡೋದಕ್ಕೆ ಕಾರಣ ಎಲ್ಲ ನಮ್ಮ ನಿರ್ದೇಶಕರು ಅದಕ್ಕೆ ನಮಗೆ ಮುಲ್ಬಾಗಲ ಸೊಸೈಟಿಗೆ ಇವತ್ತು ಸಹಕಾರ ರತ್ನ ಪ್ರಶಸ್ತಿ ಸಿಕ್ಕಿದೆ ಅದಕ್ಕೆ ನಮ್ಮೆಲ್ಲ ನಮ್ಮ ರೈತರಿಗೂ ಹಾಗೂ ನಮ್ಮ ನಿರ್ದೇಶಕರಿಗೂ ನಮ್ಮ ಉಪಾಧ್ಯಕ್ಷರು ಎಲ್ಲರಿಗೂ ನಾನು ಧನ್ಯವಾದ